ಮತ್ತ ಹಗರೇನಲ್ಲ ಅದು.
ಏ, ಅವನ್ ಚೀಟಿ ಏನ್ ತಗೊಂಡಿರ್ಲ, ಅವನ್ ಚಿತ್ರ ಬಿಡೋದ ಆ ಚೀಟ್ಯಾಗನು ಈ ಹುಂಗ್ ಗುಂಬಿನೋ ನಾವು. ಅವ್ನ್ ಇಲ್ಲಿ ಹೊರಗೇನ್ ಮಾಡಿ ಗೊತ್ತೈತನ? ಕೈತಾನ್ ಚೀಟಿ ಎಲ್ಲ ಕಲ್ಸ್ಕೊಂಡ್ರು, ಜಾರಕಿಹೊಳಿ ಚೀಟಿ ಕೊಟ್ರ. ಮನುಷ್ಯಾಗ 6-6 ಸಾವಿರ ರೂಪಾಯಿ ಕೊಟ್ರ ಅವ್ರು. ಜಾರಕಿಹೊಳಿ ಅವ್ರು ತಗೊಂಡು ಕಿಶ ಹಾಕೊಂಡಿವ. ಮತ್ತ ಈ ಕೈತಾನ್ ಪಂಪ್ ಸೆಟ್ ಎಲ್ಲಿ ಐತಿ ನೋಡ್ಬೇಕಲ್ಲ ನಾವು. ಪೈಲಾ ಪಂಪ್ ಸೆಟ್ ಬಡ್ದು ಮತ್ತ್ ಹಿಂದಿಂದ ಯಾವ ಹಂಗ ನೋಡ್ಕೋತ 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 ಈ ಚಿತ್ರ ನೋಡ್ದ, ಈ ಚಿತ್ರ ಬಿಡದ, ಆಚೆ ಕಡೆ ಚಿತ್ರದಾಗ ಬಿಡದ.
ಬಿಡೋದ.
ಇವ್ ಜಾರಕಿಹೊಳಿ ಚಿತ್ರ ಏನೈತ್ಲ, ಜಾರಕಿಹೊಳಿ ಚಿತ್ರ ಬಿಟ್ಟು ಕೈತಾನ್ ಚಿತ್ರ ಇವ್ ಜಾರಕಿಹೊಳಿ ತೋರ್ಸಾಕ್ ಕೊಟ್ಟಿದ್ಲ, ಅದ್ ಅವ್ನ್ ಬಿಡೋದಿಲ್ಲ. ಈ ಬ್ಯಾರೆದ ಬಿಡೋಕ್ ಬಂದ್ವಿ. ಹಿಂಗ್ ತಲಿ ಓಡ್ಸಿವ್ ನಾವು ಮುಂದೆ.
ಬಾಯ್ಪೇಟ್ ಹಾಕಿ ಬಡದೈತಿ ಹೇಳತ್ತಲ್ಲ ನಿಮ್ಗೆ.
ಮತ್ತೆ ಇವ್ ಜಾರಕಿಹೊಳಿ ಕೊಟ್ಟಿದ್ಲ, ಅವನ್ ಅವಕ್ ಬಿಡೋದಿಲ್ಲ. ಈ ಕೈತಾನ ಇಲ್ಲಿ ಪಾನದಾಗ ಅದಾವಲ್ಲ, ಅವಕ್ಕ ಬಡ್ಕೋತ ಬಂದ್ವು. ಅವ್ನ್ ಕೊಟ್ಟದ ಉಳಿದ್ರು ಮೂಲಿಗೆ ಹೋಗುದು ಬಂದಿರ್ತ. ಅವ್ನ ರೊಕ್ಕ ಜರ ತಗೊಂತೀವಿ.
ನಿಮ್ಗೂ 4,000 ಬಂದಿರ್ಬೇಕಲ್ಲ.
ಮತ್ತೊಂದ್ 4,000 ಕೊಡ.
ನಿಮ್ಮದ್ ಬರಕ್ಕಿಲ್ಲ.
ಹಾಜಾಗ.
ಬೆಲ್ಲ ಒಂದ್ 2 ಕಿಲೋ ಕೊಡ. ಮತ್ತೆ?
ನಿಮ್ಮ ಊರ ಅದು ತಗೊಂಡಿಲ್ಲ ರೊಕ್ಕ ಅನ್ನೋದು. ನಿಮ್ಮ ಊರ ತಗೊಂಡ.
ಬರೋದ್ ಯಾಕೆ ಬಿಡ್ತೈತ್ರಿ ಮಂದಿ?
ಇದು ಇತ್ರಾಗ ಬೇರೆ ಬಂದ್ ಮಾಡಿದಾರಂತ್ರಪ್ಪ, ಸುಳ್ಳು ಕರೆ ಆಮೇಲೆ. ಮ್ಯಾಗಡೆ ಹುಲ್ಲಳ್ಳಿ ಅವನು ತಗೊಂಡಿಲ್ಲ ತಂದ. ಮತ್ತೆ ಈ ಶಿರಗಾಂವ್, ಇದು ಸುಲ್ತಾನ್ಪುರ ಒಂದು ಒಣವೆ ಮಾಡಿದವರು. ಸುಲ್ತಾನ್ಪುರದಾಗು ಇಲ್ಲ, ಸುಲ್ತಾನ್ಪುರ ಅವ್ರು ಒಂದು ಫೋಟೋ. ಮತ್ತ್ ಶಿರಗಾಂವ ಇದ ನಾವ್ ಹಿಂದ್ ಡಿಕ್ಕ್ಯಾಗ ಮೂರ್ ನಾಲ್ಕು ದಿವಸ
ರಕ್ಷಣೆ ತಗೊಂಡಿಲ್ರಿ ಏನ್ರಿ?
ಸಾವ್ಕಾರ ಗಾಡ್ಯಾಗ ಇದ್ದೀನಿ ನಾನು ಹಿಂದ್ ಕುಂದ್ರ. ಯಾವ ಎಲ್ಲಿ ಗಾಡಿ ತರ್ತಾ ಊಟ ಚಾ ಕುಡಿಯೋದ ಮತ್ತೆ ಹತ್ತದ ಹಿಂದ ಒಂದ್ 2 ದಿವಸ ಪ್ರಚಾರ ಕುಡಿದಿಲ್ಲ ನಾವು. 2 ದಿವಸ ಪ್ರಚಾರ ಕುಡಿದಾನ ಹೊಂಟಾನ. ಅಲ್ಲಿ ಹೋದಿಂದ ಮತ್ತೆ ಹುಲ್ಲಳ್ಳಿ ಹಚ್ಚಿ ಮತ್ತೆ ಇಲ್ಲಿ ಮೊದಲಾಗ ಒಬ್ಬ ಹೆಂಗಸೇನ್ ಜಗ್ಗಿಲ್ಲ. ಆಕೆ ಫೋಟೋ ತಗೊಂಡ್, ಆಕೆ ಫೋಟೋ ತಗೊಂಡ್ ಆ ಗಂಡನೇನ್ ಜಕ್ಕೊಂಡ್ ಹೋದಾರಲ್ಲ, ಆ ಫೋಟೋ ಹೊಡೆದಿದ್ದಾರೆ ಸಾಕಾರ. ಅದು ಆಕಿದು ಭಾಷಣದಾಗ ಮಾಡ್ತಾರೆ ನೋಡ್ಕೊಂಡು 4 ದಿವಸ ಆಕಿದು ಭಾಷಣ ಆಕಿದು ಬಾಯಿ.
ಇಲ್ಲೇ ಬರ್ತಾರ ಅವ್ರ ಸಂತಿಗೆ ನಮ್ಮಲ್ಲೇನ.
ಬರ್ತಾರನ?
ನಮ್ಮ ಊರಕ್ಕೆ ಹೆಣ್ಮಗಳಕ್ಕೆ.
ಹಾ, ಅದ ಅವ್ರು ಹೇಳಿದಾರೆ ಸಾವುಕಾರ ಮೊನ್ನೆ.
ಮೊನ್ನೆ ಹೇಳ್ದಾರಲ್ಲ.
ಬಂದಾಗ ಅದನ್ನ ಹೇಳಿದಾನ. ಆ ಹೆಣ್ಮಗಳು ನಮ್ಮ ಮ್ಯಾಲ ಭಾಳ ಅವಲಂಬ ಐತಿ, ಅವಲಂಬಕಾರ ಅದಾವ ಮಜಲಿ ಕ್ಷೇತ್ರದಾಗ ಮೊನ್ನೆ ಭಾಷಣ ಮಾಡಿದ.
ಅಂತ ಅವ್ರುಗಳು ಮಂದೆಲ್ಲ.
ಅವರು ಮಂದೆಲ್ಲ ಅದಾರಪ್ಪ, ಅದಾರ ಖರೆ.
ಈಗ ಮತ್ತೆ ಫ್ಯಾಕ್ಟ್ರಿಯಾಗ ಅದಾವ ಚೇರ್ಮನ್.
ಯಾರು?
ಫ್ಯಾಕ್ಟ್ರಿ.
ಅವ ಹೋಗಿಲ್ಲ, ಅವನ ಹೆಸರು ತಗೋಬೇಡ. ಅವ ಹಾದ ಅದಾನ್ ಖರೆ. ಅವ ಯಾವ ಅಂದ್ರ ಅದಾನ ಅವ ತಲಟಿ ಖರೆ ಸಾವುಕಾರ ಮನುಷ್ಯ ಅಂದ್ ಇಳ್ದವ, ಅದನ್ನ ಅನ್ನೋದಿಲ್ಲ ನಾವು. ಅಂದ್ ಯಾಕೆ ಹೇಳೋದು? ಅವ ಇವ್ ಗಲ್ಲನ್ ಕಡೆ ಹೋಗಿದಾನ.
ಬಾತ್ ಮುಂದೆ.
ಏನ್ ತಲಟಿ ಅಜ್ಜಪ್ಪ ಅವ ಅದಾವ.
ಎಲ್ಲಾ ರಾಶಿ ಅದು ರೀ. ಇವತ್ತೊಂದ್ 9 ಕ್ವಿಂಟಲ್ ತೆಗ್ದು, ಇನ್ನ ಕೊಯ್ಯೋದೈತಿ, ಇನ್ನ 15 ಕ್ವಿಂಟಲ್ ಕೊಯ್ಯೋದೈತಿ ಮಧ್ಯಾಹ್ನ.